ಹೊಸ ಲೋಡ್ ಬಂದಿದೆ ಬಿಲ್ಡಿಂಗ್ಗೆ. ಬನ್ನಿ ಫ್ರೆಂಡ್ಸ್, ಹೊಸ ಬಿಲ್ಡಿಂಗ್ಗೆ ಹೋಗ್ತಾಯಿದ್ದೀನಿ. ಡ್ರೆಸ್ ಎಲ್ಲ ಆಲ್ರೆಡಿ ಫಿಟ್ ಮಾಡಿದ್ದೀನಿ. ವುಡ್ ವರ್ಕಿಂಗ್ ಮೆಟಲ್ ಎಲ್ಲ ಬಂದಿದೆ. ಎಲ್ಲ ಬೈಂಡ್ ಮಾಡಿಬಿಟ್ಟಿದ್ದೀನಿ. ಈ ಕಡೆ ಎಲ್ಲ ಖಾಲಿ ಖಾಲಿ ಇದೆ. ಇಲ್ಲೆಲ್ಲ ಇವಾಗ ವರ್ಕ್ ಸ್ಟಾರ್ಟ್ ಮಾಡಬೇಕು. ಇಲ್ಲ 12 ವಾಟರ್ ಬರುತ್ತೆ. ಲ್ಯಾಪ್ ಕ್ಲೋಸಿಂಗು ಇಲ್ಲಿ ಕಾಟ್ ಬರುತ್ತೆ ಈ ಜಾಗದಲ್ಲಿ. ಇಲ್ಲಿ 12 TV unit ಬರುತ್ತೆ. ಇಲ್ಲಿ ಕಂಪ್ಯೂಟರ್ ಟೇಬಲ್ ಬರುತ್ತೆ. ಇಲ್ಲಿ ಸಿಂಕ್ ಬರುತ್ತೆ. ಪೂಜಾ ರೂಮ್ ಟಾಪು ಮೆಟ್ಲು ಬಂದು ಅದಕ್ಕೆ ವಿನಿಯರ್ ಕವರಿಂಗ್ ಆಗುತ್ತೆ. ಲೈಟಿಂಗ್ಸ್ ಒಳಗಡೆ. ಇದು ಕ್ಲೋಸ್ ಆಗುತ್ತೆ. ಇದು ವಾಟರ್ ಕಟ್ಟಿ ಡೋರು. ಇಲ್ಲಿ ಬಾಕ್ಸ್ ಬರುತ್ತೆ. ಸುತ್ತ ಲಾಕ್ ಕ್ಲೋಸಿಂಗ್ ಡೋರ್ಸ್ ಬರುತ್ತೆ. ನೋಡೋಣ, ಮಾಡ್ತಾ ಮಾಡ್ತಾ ವಿಡಿಯೋ ಅಪ್ಡೇಟ್ ಮಾಡ್ತೀನಿ.